ರಾಯಚೂರಿನಲ್ಲಿ ಹಿಟ್ಟಿನ ಗಿರಣಿ ಯಂತ್ರಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್ ಆದ್ರ ಶಾಸಕಿ ಅನ್ನೋ ಪ್ರಶ್ನೆ. ದೇವದುರ್ಗ ಶಾಸಕಿ ಕೆರಮ್ಮ ನಾಯಕ್ ಹೆಸರಿನಲ್ಲಿ ಹಿಟ್ಟಿನ ಗಿರಣಿಗಳ ಮಾರಾಟ. ಖಾಸಗಿ ಕಂಪನಿ ಹಿಟ್ಟಿನ ಗಿರಣಿ ಯಂತ್ರದ ಮೇಲೆ ಶಾಸಕಿ ಕೆರಮ್ಮ ಭಾವಚಿತ್ರ. ಒನ್ ಹೆಚ್ ಪಿ ಮೋಟಾರ್ ಹಿಟ್ಟಿನ ಗಿರಣಿ ಯಂತ್ರಕ್ಕೆ ಶಾಸಕಿ ಫೋಟೋ ಹಾಕ್ಬಿಟ್ಟಿದ್ದಾರೆ. ಶಾಸಕಿ ಫೋಟೋ ಜೆಡಿಎಸ್ನ ಚಿಹ್ನೆ ಹಾಕೊಂಡು ಯಂತ್ರಗಳ ಮಾರಾಟ ಮಾಡಲಾಗ್ತಿದೆ. ಸಬ್ಸಿಡಿ ದರದಲ್ಲಿ ಯಂತ್ರಗಳ ಮಾರಾಟ ಅಂತ ಹಳ್ಳಿ ಹಳ್ಳಿಗಳಲ್ಲಿ ಪ್ರಚಾರ ಮಾಡಲಾಗ್ತಾ ಇದೆ. ಇಪ್ಪತ್ತೈದು ಸಾವಿರದ ಯಂತ್ರ ಕೇವಲ ಹನ್ನೆರಡು ಸಾವಿರಕ್ಕೆ ಅಂತ ಪ್ರಚಾರ ಮಾಡಲಾಗ್ತಾ ಇದೆ. ದೇವದುರ್ಗ ತಾಲೂಕಿನ ಗ್ರಾಮೀಣ ಭಾಗದಲ್ಲಿ ನಡೆದಿರುವಂತಹ ಪ್ರಚಾರ ವ್ಯಾಪಾರ ಹಲವು ಪ್ರಶ್ನೆಗಳನ್ನು ಹುಟ್ಟಾಕಿದೆ ಶಾಸಕಿ ಕರೆಮ್ಮ ನಾಯಕ್ ಅವರ ನಡೆ. ಏನ್ ಮಾಡ್ತಿದ್ದಾರೆ ಅನ್ನೋದು ಪ್ರಶ್ನೆ. ಬ್ರ್ಯಾಂಡ್ ಅಂಬಾಸಿಡರ್ ಆಗ್ಬಿಟ್ರು ಅದಕ್ಕೇನು ಕತೆ ಅಂತ ನೋಡಿ.
ಜೆ ಡಿ ಎಸ್ನ ದೇವದುರ್ಗ ಶ್ರೀಮತಿ ಕರಿಯಮ್ಮ ಜಿ ನಾಯ್ಕ್ ಅವರು
ಇದೆ ನೀವು ಗಮನಿಸ್ತಾ ಇದ್ದೀರಲ್ಲ, ಶಾಸಕಿ ಕರೆಮ್ಮ ನಾಯಕ್ ಹೆಸರಿನಲ್ಲಿ ಹಿಟ್ಟಿನ ಗಿರಣಿ ಮಷಿನ್ಸ್ಗಳನ್ನು ಮಾರಾಟ ಮಾಡ್ತಾ ಇರೋದು.
ಯಾವುದೋ ಕಂಪ್ನಿ ಒಂದು ಟೈಅಪ್ ಮಾಡಿಕೊಂಡು ಜನಗಳಿಗೆ ಸಬ್ಸಿಡಿಯಲ್ಲಿ ಬಂದಿದೆ ಅಂತೇಳಿ ಮಿಷಿನ್ಗಳು ಇದು ಮಾಡ್ತಾ ಇದ್ದಾರೆ.
ಖಾಸಗಿ ಕಂಪನಿ ಹಿಟ್ಟಿನ ಗಿರಣಿ ಯಂತ್ರದ ಮೇಲೆ ಕರೆಮ್ಮ ಅವರ ಭಾವಚಿತ್ರನೂ ಇದೆ, ಜೆ ಡಿ ಎಸ್ನ ಲೋಗೋನೂ ಕೂಡ ಇದೆ.
ಇದು ಸತ್ಯನೋ ನಿಜನೋ ಗೊತ್ತಿಲ್ಲ, ಅಗ್ರಿಮೆಂಟ್ ಆಗಿದೋ ಆಗಿಲ್ಲ.
ಒನ್ ಹೆಚ್ ಪಿ ಮೋಟಾರ್ ಹಿಟ್ಟಿನ ಗಿರಣಿ ಯಂತ್ರಕ್ಕೆ ಶಾಸಕಿ ಫೋಟೋ ಹಾಕಿ ಇದೀಗ ಸಿಕ್ಕಾಪಟ್ಟೆ ಜಾಹೀರಾತು ಮಾಡ್ತಾ ಇದ್ದಾರೆ.
ಇನ್ನೂ ಒಂದು ದಿವಸ ಏನು ಮಾಡ್ತಾರೆ ಅಂದರೆ ನಮ್ಮ ಕ್ಷೇತ್ರದ ರಾಯಚೂರು ಲೋಕಸಭಾ ಸದಸ್ಯರು ಕೂಡ ಈ ಥರ ಹಾಕ್ಕೊಂಡು ಇದೆಲ್ಲ ಓಟಿನ ಗಿಮಿಕ್ ಗಿಮಿಕ್ ಅಂತ ನಾನು ಭಾವಿಸುತ್ತೇನೆ.
ಇಪ್ಪತ್ತೈದು ಸಾವಿರದ ಯಂತ್ರ ಕೇವಲ ಹನ್ನೆರಡು ಸಾವಿರಕ್ಕೆ ಅಂತ ಪ್ರಮೋಟನ್ನು ಮಾಡಲಾಗ್ತಾ ಇದೆ.
ಇದು ಅಗ್ರಿಮೆಂಟ್ ಆಗಿದೋ ಇಲ್ಲ ಪರಿಶೀಲನೆ ಮಾಡಬೇಕು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಎಸ್ ಪಿ ಸಾಹೇಬರು.
ಇದು ಅವ್ರದ್ದೇ ಪ್ಲ್ಯಾನು, ಅವ್ರ ಬೆಂಬಲಿಗರ ಪ್ಲ್ಯಾನು. ಪಾಪ ಇದು ಅವ್ರಿಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಯಾರಾದರೂ ಅವ್ರಿಗೆ ಗೊತ್ತಿಲ್ಲದೆ ಇದನ್ನು ಮಾಡ್ತಾ ಇದ್ದಾರೋ ಅಥವಾ ಅವ್ರ ಅಭಿಮಾನಿಗಳು ಇದನ್ನು ಮಾಡ್ತಾ ಇದ್ದಾರೋ, ಇದೆಲ್ಲದ್ರ ಬಗ್ಗೆ ಮಾಹಿತಿ ಸಿಗಬೇಕಾಗಿದೆ.
ಇದು ಯಾವುದೇ ಮಿಷಿನ್ ಆಗಲಿ, ಯಂತ್ರಗಳಾಗಲಿ ಮತ್ತು ಫೈನಾನ್ಸ್ ಕಂಪ್ನಿಗಳಿಗಾಗಲಿ ವಿಧಾನಸೌಧದಲ್ಲಿ ದೊಡ್ಡದಾಗಿ ನಿಂತ್ಕೊಂಡು ಭಾಷಣಗಳು ಮಾಡ್ತಾರೆ. ನಾವು ರೈತರ ಪರ ರೈತರ ಪರ ಅಂತ, ರೈತರಿಗೆ ಸಬ್ಸಿಡಿ ಫ್ರೀ ಅಂತ ಹೇಳ್ತಾರೆ.
ಯಾಕೆ ಈ ಥರದೊಂದು ಫೋಟೋ ಅಂಟಿಸ್ಕೊಂಡು ಈ ಥರದ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಪ್ರಶ್ನೆ ಸಹಜವಾಗಿ ಹುಟ್ಕೊಳ್ಳುತ್ತೆ.
ಕಂಪ್ನಿಯಿಂದ ಲಾಭ ತಗೊಳ್ಳೋಕ್ಕೆ ಇದೆಲ್ಲ ಗಿಮಿಕ್ ಮಾಡ್ತಾ ಇದ್ದಾರೆ. ಇದು ಮಾನ್ಯ ಜಿಲ್ಲಾಧಿಕಾರಿಗಳು ಅತಿ ಶೀಘ್ರದಲ್ಲಿ ಕ್ರಮ ತಗೋಬೇಕಂತ ಕೇಳ್ಕೊಳ್ತೇನೆ.
ಬಟ್ ಇಲ್ಲಿ ಈ ಥರ ಮಾಡ್ತಾ ಇರೋದ್ರಿಂದ ಇದು ಅವ್ರದ್ದೇ ಐಡಿಯಾನ ಅನ್ನೋದೊಂದು ಪ್ರಶ್ನೆ, ಅಥವಾ ಅವ್ರ ಬೆಂಬಲಿಗರು ಅವ್ರನ್ನ ಖುಷಿ ಪಡ್ಸೋಕ್ಕೆ ಅಂತ ಹಿಂಗೆ ಮಾಡಿದ್ದಾರಾ ಅನ್ನೋದು ಕೂಡ ಪ್ರಶ್ನೆ.
ಈ ಕಡೆ ನೋಡಪ್ಪ ವೆಂಕಪ್ಪ ನಾಯಕ್.
ಏನು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗಬೇಕಾಗಿದೆ. ನಾನಾ ರೀತಿಯಾದಂಥ ಅನುಮಾನಗಳು, ಪ್ರಶ್ನೆಗಳು ಈ ವಿಚಾರದಲ್ಲಿ ಹುಟ್ಕೊಳ್ತಾ ಇದೆ.
ಜೆ ಡಿ ಎಸ್ನ ದೇವದುರ್ಗ ಶ್ರೀಮತಿ ಕರಿಯಮ್ಮ ಜಿ ನಾಯ್ಕ್ ಅವರು ಯಾವುದೋ ಕಂಪ್ನಿಗೆ ಒಂದು ಟೈಅಪ್ ಮಾಡಿಕೊಂಡು ಜನಗಳಿಗೆ ಸಬ್ಸಿಡಿಯಲ್ಲಿ ಬಂದಿದೆ ಅಂತೇಳಿ ಮಿಷಿನ್ಗಳು ಇದು ಮಾಡ್ತಾ ಇದ್ದಾರೆ. ಇದು ಸತ್ಯನೋ ನಿಜನೋ ಗೊತ್ತಿಲ್ಲ, ಅಗ್ರಿಮೆಂಟ್ ಆಗಿದೋ ಆಗಿಲ್ಲ. ಇನ್ನೂ ಒಂದು ದಿವಸ ಏನು ಮಾಡ್ತಾರೆ ಅಂದರೆ ನಮ್ಮ ಕ್ಷೇತ್ರದ ರಾಯಚೂರು ಲೋಕಸಭಾ ಸದಸ್ಯರು ಕೂಡ ಈ ಥರ ಹಾಕ್ಕೊಂಡು ಇದೆಲ್ಲ ಓಟಿನ ಗಿಮಿಕ್ ಗಿಮಿಕ್ ಅಂತ ನಾನು ಭಾವಿಸುತ್ತೇನೆ. ಇದು ಅಗ್ರಿಮೆಂಟ್ ಆಗ್ಯದೋ ಇಲ್ಲ ಪರಿಶೀಲನೆ ಮಾಡಬೇಕು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಎಸ್ ಪಿ ಸಾಹೇಬರು. ಇದು ಯಾವುದೇ ಮಿಷಿನ್ ಆಗಲಿ, ಯಂತ್ರಗಳಾಗಲಿ ಮತ್ತು ಫೈನಾನ್ಸ್ ಕಂಪ್ನಿಗಳಿಗಾಗಲಿ ವಿಧಾನಸೌಧದಲ್ಲಿ ದೊಡ್ಡದಾಗಿ ನಿಂತ್ಕೊಂಡು ಭಾಷಣಗಳು ಮಾಡ್ತಾರೆ. ನಾವು ರೈತರ ಪರ ರೈತರ ಪರ ಅಂತ, ರೈತರಿಗೆ ಸಬ್ಸಿಡಿ ಫ್ರೀ ಅಂತ ಹೇಳ್ತಾರೆ. ಕಂಪ್ನಿಯಿಂದ ಲಾಭ ತಗೊಳ್ಳೋಕ್ಕೆ ಇದೆಲ್ಲ ಗಿಮಿಕ್ ಮಾಡ್ತಾಯಿದ್ದಾರೆ. ಇದು ಮಾನ್ಯ ಜಿಲ್ಲಾಧಿಕಾರಿಗಳು ಅತಿ ಶೀಘ್ರದಲ್ಲಿ ಕ್ರಮ ತಗೋಬೇಕಂತ ಕೇಳ್ಕೊಳ್ತೇನೆ. ಈ ಕಡೆ ನೋಡಪ್ಪ ವೆಂಕಪ್ಪ ನಾಯ್ಕ್.
ಜೆ ಡಿ ಎಸ್ನ
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು. ಸಿದ್ದು, ಏನಿದು ಕತೆ? ಇದು ಅವ್ರ ಗಮನಕ್ಕೆ ಬಂದಿದೆಯೋ ಬಂದಿಲ್ವೋ ಏನು ಅಂತ?
ಆ, ಖಂಡಿತವಾಗ್ಲೂ ನೀತಿ, ಯಾಕಂದ್ರೆ ಸಾಕಷ್ಟು ಈ ಸರ್ಕಾರದಿಂದ ಒಳ್ಳೊಳ್ಳೆ ಸ್ಕೀಮ್ಗಳು ಕೂಡ ಬರ್ತಾ ಇರ್ತವೆ. ಆದ್ರೆ ಈಗ ರಾಯಚೂರು ತಾಲೂಕಿನ ದೇವದುರ್ಗ ದೇವ್ರದ ದೇವದುರ್ಗ ತಾಲೂಕಿನ ಜನರಲ್ಲಿ ಸಾಕಷ್ಟು ಗೊಂದಲಮಯ ಆಗಿದೆ ಅಂತ ಹೇಳ್ಬೋದು. ದೇವದುರ್ಗದ ಶಾಸಕಿ ಕರಿಯಮ್ಮ ನಾಯ್ಕಿ ಅವರ ಹೆಸರಿನಲ್ಲಿ ಈಗಾಗ್ಲೇ ಹಿಟ್ಟಿನ ಗಿರಣಿಗಳು ಸಾಕಷ್ಟು ಮಾರಾಟ ಆಗ್ತಾ ಇದೆ. ಆದ್ರೆ ಹಿಟ್ಟಿನ ಗಿರಣಿಗಳ ಮೇಲೆ ಅವ್ರದ್ದು ದೇವದುರ್ಗ ಶಾಸಕಿ ಏನಿದ್ದಾರೆ ಅವ್ರದ್ದು ಸ್ಟಿಕ್ಕರ್ ಕೂಡ ಇರುವಂತದ್ದು. ಆ ಸ್ಟಿಕ್ಕರ್ ಮೇಲೆ ಈಗ ಬ್ರ್ಯಾಂಡ್ ಅಂಬಾಸಿಡರ್ ಆದ್ರ ಅನ್ನುವಂಥದ್ದು ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಸರ್ಕಾರದ ಘೋಷಿಸುವಂತ ಇದ್ಯಾವ್ದು ಹೊಸ ಸ್ಕೀಮ್ ಅಂತ ಹೇಳ್ಬಿಟ್ಟು ಜನರು ಕೂಡ ಮಾತನಾಡ್ಕೊಳ್ತಾ ಇದ್ದಾರೆ. ಈಗ ಹಿಟ್ಟಿನ ಗಿರಣಿ ಅಂತ ಹೇಳಿದ್ರೆ ಆ ಹಿಟ್ಟಿನ ಗಿರಣಿಯ ಖಾಸಗಿ ಕಂಪನಿಗಳ ಹೆಸರು ಇರ್ಬೇಕಾಗಿತ್ತು, ಅವ್ರದೇ ಆದಂತ ಸ್ಟಿಕ್ಕರ್ ಇರ್ಬೇಕಾಗಿತ್ತು. ಆದ್ರೆ ಶಾಸಕಿ ಕರಿಯ ಶಾಸಕಿ ಕರಿಯಮ್ಮ ಏನಿದ್ದಾರೆ ಅವರ ಭಾವಚಿತ್ರ ಕೂಡ ಇದ್ರ ಮೇಲೆ ಹಾಕಿರುವಂತದ್ದು. ಈ ಹಿಟ್ಟಿನ ಗಿರಿ ಗಿರಣಿ ನೋಡೋದಾದ್ರೆ ಆ ಒನ್ ಎಚ್ ಪಿ ಮೋಟಾರ್ ಇರುವಂತದ್ದು ಕೂಡ ಹೌದು. ಈ ಹಿಟ್ಟಿನ ಗಿರಣಿಯನ್ನ ಯಾವುದೇ ರೀತಿಯಾಗಿ ಆ ಮನೆಯಲ್ಲಿ ಕೂಡ ಬಳಕೆ ಮಾಡಬಹುದಾಗಿದೆ. ಇಂತಹ ಗಿರಣಿಯನ್ನ ಹಾಕೊಂಡು ಈಗಾಗಲೇ ಸ್ಟಿಕ್ಕರ್ ಹಾಕಿ ಹಾಕಿರೋದ್ರಿಂದ ಸಾಕಷ್ಟು ಮಾರಾಟ ಕೂಡ ಮಾಡ್ತಾ ಇದ್ದಾರೆ ನಿರಂತರ. ಇಲ್ಲಂದ್ರೆ ಈಗ ಇಪ್ಪತ್ತೈದು ಸಾವಿರದ ಯಂತ್ರಗಳು ಏನಿದೆ ಕೇವಲ ಹನ್ನೆರಡು ಸಾವಿರಕ್ಕೆ ಮಾರಾಟವನ್ನ ಮಾಡ್ತಾ ಇರುವಂತದ್ದು ಕೂಡ ಹೌದು. ಇದ್ರ ಜೊತೆಗೆ ದೇವದುರ್ಗ ತಾಲೂಕಿನ ಗ್ರಾಮೀಣ ಭಾಗದಲ್ಲಿ ಇದರ ಬಗ್ಗೆ ಸಾಕಷ್ಟು ಪ್ರಚಾರ ಕೂಡ ಆಗ್ತಾ ಇದೆ, ವ್ಯವಹಾರ ಕೂಡ ನಡೀತಾ ಇದೆ. ಆದ್ರೆ ಒಬ್ಬ ಜನಪ್ರತಿನಿಧಿಯೇ ಈ ರೀತಿಯಾದಂತಹ ಒಂದು ವ್ಯಾಪಾರಕ್ಕೆ ಯಾವ ರೀತಿಯಾಗಿ ಪ್ರೋತ್ಸಾಹ ನೀಡಬಹುದಾಗಿದೆ ಅನ್ನುವಂಥದ್ದು ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಈಗಾಗ್ಲೇ ಈ ಏನು ಹಿಟ್ಟಿನ ಗಿರಣಿಯನ್ನ ನೀಡ್ತಾ ಇದಾರೋ ಇದರಿಂದ ಹಿಂದೆ ಏನಾದ್ರು ಸಬ್ಸಿಡಿ ಕೊಡ್ತಾ ಇದ್ದೀರಾ ಅಥವಾ ಜನರಲ್ಲಿ ಗೊಂದಲ ಸೃಷ್ಟಿಸ್ಬೇಕು ಅಂತ ಹೇಳ್ಬಿಟ್ಟು ಈ ಹಿಟ್ಟಿನ ಗಿರಣಿ ಮಾಡ್ತಾ ಇದಾರಾ, ಅಥವಾ ಇಲ್ಲಿರುವಂತ ಶಾಸಕಿ ಕರಿಯಮ್ಮ ಏನಿದ್ದಾರೆ ಅವ್ರಿಗೆ ಗಮನಕ್ಕೆ ಇದೆಯೋ ಇಲ್ಲೋ ಅನ್ನೋದು ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಈಗಾಗ್ಲೇ ಜೆ ಡಿ ಎಸ್ ಚಿಹ್ನೆ ಕೂಡ ಅದರಲ್ಲಿ ಇರೋದ್ರಿಂದಾಗಿ ಪಕ್ಷದಿಂದ ಇವುಗಳನ್ನ ಕೊಡ್ತಾ ಇದಾರಾ, ಮಾರಾಟವನ್ನ ಮಾಡ್ತಾ ಇದಾರಾ, ಅಥವಾ ಶಾಸಕಿಯವರೇ ಮುಂದಾಳತ್ವ ನಿಂತುಕೊಂಡು ಅವರ ಕಾರ್ಯಕರ್ತರಿಗೆ ಇವನ್ನ ಕೊಡ್ತಾ ಇದಾರಾ ಅನ್ನುವಂಥದ್ದು ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು ನೀತಿ.
ಓಕೆ, thank you Siddu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ನಾಯಕ್. ಏ.